ಇವತ್ತು ಭಾಳ ಸಂತೋಷದ ದಿನ ಅಂದರೂ ತಪ್ಪಾಗಲಿಕ್ಕಿಲ್ಲ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಡೆದಾಡುವ ದೇವರ ಸಾಕ್ಷಾತ್ ಪರಮಾತ್ಮನ ಸ್ವರೂಪದಲ್ಲಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳ ಒಂದು ಹೆಸರನ್ನು ನಮ್ಮ ಕೇಂದ್ರ ಸರ್ಕಾರ ಮತ್ತು ನಮ್ಮ ಜಿಲ್ಲೆಯ ಹಿರಿಯ ಮುತ್ಸದ್ದಿ ರಾಜಕಾರಣಿ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರ ಒಂದು ಪತ್ರವನ್ನು ಕೊಟ್ಟು, ಇವತ್ತು ನಮ್ಮ ಕರ್ನಾಟಕದಲ್ಲಿ ನಾಲ್ಕು ರೈಲ್ವೆಗೆ ಇವತ್ತು ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ನಾಮಕರಣವನ್ನು ಮಾಡ್ತಕ್ಕಂಥದ್ದು ಇವತ್ತು ಇಡೀ ರಾಜ್ಯಕ್ಕೆಲ್ಲ, ಇಡೀ ನಮ್ಮ ದೇಶಕ್ಕೆ ಒಂದು ಭಾಳ ಸಂತೋಷದ ದಿನ ಅಂದರೂ ತಪ್ಪಾಗಲಿಕ್ಕಿಲ್ಲ. ಇವತ್ತಿಗೆ ಕ- ಇವತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೆ ನಾನು ನನ್ನ ವ- ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ ಮತ್ತು ನಮ್ಮೆಲ್ಲ ಜಿಲ್ಲೆಯ ಮುಖಂಡರ ಇವರು ಸಮಿತಿಯಲ್ಲಿ ಇವತ್ತು ಅವರಿಗೆಲ್ಲರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಅದೇ ರೀತಿ ಇವತ್ತು ನಮ್ಮ ಬಿಜಾಪುರದಲ್ಲಿ ರೈಲ್ವೆ ಆತು, ಅದರ ಜೊತೆಯಲ್ಲಿ ಏರ್ಪೋರ್ಟ್ ಕೂಡ ಈಗಾಗಲೇ ಹಿಂದೆ ನಮ್ಮ ಗೋವಿಂದ ಕಾರಜೋಳ ಅವರಾಗ್ಬೋದು ಅಥವಾ ನಮ್ಮ ಜಿಗಜಿಣಗಿ ಅವರು, ನಮ್ಮ ಕೇಂದ್ರ ಸರ್ಕಾರ ಈಗ ಏರ್ಪೋರ್ಟ್ ಕೂಡ ಈಗಾಗಲೇ ಸಂಪೂರ್ಣ ಕಾಮಗಾರಿಗಳನ್ನು ಮುಗಿದಿದೆ. ಅದಕ್ಕೂ ಕೂಡ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ಹೆಸರಿಟ್ಟರೂ ತಪ್ಪಾಗಲಿಕ್ಕೆ ಅದಕ್ಕೂ ಕೂಡ ಹೆಸರನ್ನು ಇಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಮನವಿಯನ್ನು ನಾನು ಮಾಡ್ಕೊಳ್ಳೋಕ್ಕೆ ಬಯಸ್ತೀನಿ. ಎಲ್ಲರಿಗೆ, ಕೇಂದ್ರದ ನಾಯಕರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಈಗ ರಾಜ್ಯದಿಂದ ನಾಲ್ಕು ಜಿಲ್ಲೆಗಳಿಗೆ ಆ, ನಮ್ಮ ಹಿರಿಯರ ಹೆಸರುಗಳನ್ನು ಇಡಬೇಕಂತ ಏನು ಈಗ ಶಿಫಾರಸ್ ಲೆಟರ್ ಕಳಿಸ್ಯಾರಲ್ಲ, ಅದು ಒಂದು ಒಳ್ಳೆ ಕೆಲಸ. ಆದರೆ ಇದಕ್ಕಿಂತ ಮೊದಲು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಯಾವಾಗ ಆ, ಜನವರಿ ಎರಡನೇ ತಾರೀಕಿಗೆ ಸಿದ್ದೇಶ್ವರ ಅಪ್ಪಗಳು, ಅಂದ್ರೆ ಈಗ ಬಿ ನಾಲ್ಕು ಜಿಲ್ಲೆ ಯಾವಂದ್ರೆ ಬಿಜಾಪುರ, ಶಿವಮೊಗ್ಗ, ಬೆಳಗಾವಿ ಹಾಗೂ ಬೀದರ್ ಹೆಸರು ಕೊಟ್ಟಿದ್ರು. ಬಟ್ ಬಿಜಾಪುರದ ಏನಾಗಿತ್ತು, ನಾವು ಆ, ಇದ್ರಕ್ಕಿಂತ ಮೊದಲು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡನೇ ತಾರೀಕಿಗೆ, ಜನವರಿ ಎರಡನೇ ತಾರೀಕಿಗೆ ಸಿದ್ದೇಶ್ವರಪ್ಪಗಳು ಆಯ್ಕೆ ಆದಾಕರ ಅದೇ ತಿಂಗಳು ಮೂವತ್ತೊಂದನೇ ತಾರೀಕಿಗೆ ಮೊನ್ನೆ ನಮ್ಮ ಸಂಸದರಾದ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು ಅವಾಗೇ ಕೇಂದ್ರಕ್ಕೆ ಲೆಟರ್ ಬರ್ತಿದ್ರು, ನಮ್ಮ ರೈಲ ನಿಲ್ದಾಣನ ಸಿದ್ದೇಶ್ವರಪ್ಪಗಳ ಹೆಸರಲ್ಲೇ ಮಾಡ್ಬೇಕಂತೇಳಿ. ಈಗ ಅದನ್ನ ಎಲ್ಲರೂ ಕೂಡ ಇದು ಮಾಡಕತ್ತಾರ, ಅದೊಂದು ಸ್ವಾಗತಾರ್ಹ. ಬಟ್ ಇದಕ್ಕೆ ಮೇನ್ ಅಂದ್ರೆ ನಮ್ಮ ಹೆಮ್ಮೆಯ ಸಂಸದರು ಜಿಗಜಿಣಗಿ ಸಾಹೇಬರು ಅವರು ಏನು ಇದನ್ನು ಫಾಲೋ ಅಪ್ ಮಾಡಾಕತ್ತಿದ್ರು, ಇದ್ರ ಮೇಲೆ ಒಂದು ಮೂರ್ನಾಲ್ಕು ಸರ್ತಿ ಅವರು ಕೇಂದ್ರ ಜೋಡಿ ಸಂಪರ್ಕ ಮಾಡಿ ಇದನ್ನು ಚೇಂಜ್ ಮಾಡಿಬಿಟ್ಟು ಇದನ್ನು ನಮಗೆ ಬಿಜಾಪುರದ ಜ- ನಗರದ ಏನು ರೈಲ್ವೆ ನಿಲ್ದಾಣ ಅದಲ್ಲ, ಅದು ಜ್ಞಾನ ಯೋಗಿ ಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಅಪ್ಪಗಳ ಹೆಸರಲ್ಲಿ ಮಾಡ್ಬೇಕಂತೇಳಿ ಮಾಡಿದಾರಲ್ಲ, ಮಾಡಬೇಕು ಮಾಡಬೇಕು ಅಂತ ಅವಾಗಿಂದ ಅವರು ಫಾಲೋ ಅಪ್ ಮಾಡ್ತಿದ್ರು. ಬಟ್ ಈಗ ಅದು ಆಗಿ ಬಂದೈತಿ, ಒಂದು ರೀತಿಯಿಂದ ಒಳ್ಳೇದಾಗಿದೆ. Thank you.
ಭಾಳ ದಿವಸಗಳ ಎಲ್ಲರೂ ಬಸವನಾಡಿನಲ್ಲಿ
ಸರ್ ಹೇಳ್ಬೇಕಂತಂದ್ರೆ ಸರ್, ಅಪ್ರಾಕ್ಸಿಮೇಟ್ಲಿ ಎರಡು ಎರಡೂವರೆ ವರ್ಷ ಆಯ್ತು. ಯಾಕಂದ್ರೆ ಲಾಸ್ಟ್ ಜನವರಿ ಎರಡನೇ ತಾರೀಕಿಗೆ ಅಪ್ಪಗಳು ಆಯ್ಕೆಯಾರಾದ್ರು. ಅದೇ ಜನವರಿ ಮೂವತ್ತೊಂದಕ್ಕೆ ನಮ್ಮ ಎಂ ಪಿ ಸಾಹೇಬರು ಆ, ಕೇಂದ್ರಕ್ಕೆ ಪತ್ರ ಬರ್ದಿದ್ರು. ಆದ್ರೆ ಈಗ ಅದು ಕೂಡಿ ಬಂದೈತಿ, ಒಳ್ಳೇದಾಯ್ತು, ಎಲ್ಲರಿಗೂ ಒಳ್ಳೇದಾಯ್ತು, ಸಂತೋಷ ಆಗೈತಿ.
ಸಂತೋಷ ಆಗೈತೆ.
ಬಿಜಾಪುರ ನಗರಕ್ಕೆ ನಾವು ಏನಾಕೈತಿ, ಸಿದ್ದೇಶ್ವರಪ್ಪಗಳು ಇಂಥಾರು ಅಂದ್ರೆ ಅವ್ರು ತಮ್ಮ ದೇಹನೂ ಭೂಮಿ ಮ್ಯಾಗ ಇರ್ಬಾರ್ದು, ದಹನ ಮಾಡಿಸ್ದು ಒಬ್ಬ ಒಬ್ಬ ಆ, ದೈವತಾ ಮನುಷ್ಯ. ಈಗ ಅವ್ರ ಹೆಸರಲ್ಲಿ ನಾವು ಎಲ್ಲೋ ಒಂದ್ ಕಡೆಗೆ ಯಾವಾಗಲೂ ಏನೇ ಇದ್ರು ಅವ್ರ ಹೆಸರು ನಾವು ನಾವು ಜಪಿಸಕ್ಕೊಂದು ಇದು ಒಂದು ತರದ ನೆವ ನೆವ ಆಕೈತೆ. ಓಕೆ, thank you, ಧನ್ಯವಾದ.